ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅಂಥೇಳಿ ನಾನೇನು ಲೋಕಾಯುಕ್ತ ದೂ ದೂರು ದಾಖಲು ಮಾಡಿದ್ದೀನಿ ಅದರಲ್ಲಿ ಕರ್ನಾಟಕ ಭೂ ಕಬಳಿಕೆ ನಿಷೇಧ ಕಾಯ್ದೆ ಅಡಿಯಲ್ಲಿ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಕಾಯ್ದೆಯಡಿಯಲ್ಲಿ ಮತ್ತು ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ ಹಾಗಾಗಿ ಲೋಕಾಯುಕ್ತ ತನಿಖಾಧಿಕಾರಿಗಳು ಆರೋಪಗಳನ್ನು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಅವರು ಯಾವ್ಯಾವ ಆಸ್ತಿಗಳನ್ನು ಸಂಪಾದನೆ ಮಾಡಿದ್ದಾರೆ ಮತ್ತು ಮಾರಾಟ ಮಾಡಿದರೆ ಎಷ್ಟು ಅಕ್ರಮ ನಡೆಸಿದಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಬೇಕಿತ್ತು ಆದರೆ ಆ ರೀತಿ ಏನು ತನಿಖೆ ನಡೆಸಿದೆ ಕೇವಲ ಸಿದ್ದರಾಮಯ್ಯವರ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಹದಿನಾಲ್ಕು ನಿವೇಶನ ಸಂಬಂಧ ಮಾತ್ರ ತನಿಖೆ ಮಾಡ್ತಾ ಇರೋದು ಮಾಹಿತಿ ತಿಳಿದು ಬಂದಿದೆ ಸೊ ಈ ಹಿಂದೆ ನಾನು ಈಗಾಗಲೇ ದೂರದ ಅರ್ಜಿಯಲ್ಲಿ ಸೆರೆ ನಂಬರ್ ಕೆಸ ಕೆಸರ ಗ್ರಾಮದ ಸಾವಿರದ ನಂಬರ್ ನೂರ ನಾ ನಾನ್ನೂರ ಅರವತ್ತ್ನಾಲ್ಕು ಸಂಬಂಧಪಟ್ಟ ದಾಖಲೆಯನ್ನು ಕೊಟ್ಟಿದೆ ಅದಾದ ಕೆಲವು ದಿನ ನಂತರ ಇದು ಆನ್ಲೈನ್ ಗ್ರಾಮದ ಸಾವಿರದ ನಂಬರ್ ನೂರ ಹದಿಮೂರಕ್ಕೆ ಸಂಬಂಧಪಟ್ಟಾಗೆ ದೂರ ಮತ್ತು ದಾಖಲೆಯನ್ನು ಕೊಟ್ಟೆ ಅದಾದ ನಂತರ ಉದ್ಬೂರು ಜಮೀನು ಸಂಬಂಧಪಟ್ಟಕ್ಕೆ ದಾಖಲೆಗಳನ್ನು ಕೊಟ್ಟಿದೆ ಸೊ ಈಗ ಮತ್ತೊಂದು ದಾಖಲೆ ಸಿಕ್ಕಿದೆ ದಡ್ಕಳ್ಳಿ ಮೂರನೇ ಹಂತದ ನಿವೇಶನ ಸಂಖ್ಯೆ ಮೂವತ್ತೈದು ಐವತ್ತ್ಮೂರು ಅಳತಾಯ ಸಂಖ್ಯೆಯ ಐವತ್ತು ಎಂಬತ್ತು ಅಳತೆ ನಿವೇಶನವನ್ನು ಸಿದ್ದರಾಮಯ್ಯರು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಚಮುಂಡಿ ಕ್ಷೇತ್ರದ ಶಾಸಕರಾಗಿದ್ದಂತಹ ಎಂ ಅವರು ಮಂಜೂರಾತಿ ಮಾಡಿಸ್ಕೊಂಡು ಆ ಅಲ್ಲಿನ ಆಗಿನ ನಿಯಮದ ಪ್ರಕಾರ ಹತ್ತು ವರ್ಷಗಳ ಕಾಲ ಯಾರಿಗೂ ಪರಬಾರದೆ ಮಾಡುವಾಗಿಲ್ಲ ಮತ್ತು ಮನೆ ಕಟ್ಟಲಿಲ್ಲ ಅಂದರೆ ಅವರಿಗೆ ಪ್ರಾಧಿಕಾರ ಕ್ರಯಪತ್ರ ಕೊಡವಾಗಿಲ್ಲ ಆದರೆ ಈ ನಿಯಮಗಳ ಉಲ್ಲಂಘನೆ ಮಾಡಿ ಕೇವಲ ಐದು ವರ್ಷ ಐದು ತಿಂಗಳ ನಂತರ ಅವರಿಗೆ ಕ್ರಯಪ ಮನೆ ಕಟ್ತರು ಕೂಡ ಕ್ರಯಪತ್ರ ಕೊಟ್ಟಿದ್ದಾರೆ ಆ ಕ್ರಯಪತ್ರ ಆಧರಿಸಿ ಎಂ ಅವರು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮಾರಾಟ ಮಾಡೋಕ್ಕಂಥ ಕ್ರಯಪತ್ರ ದೊರೆತಿದೆ ಇದಾದ ಕೇವಲ ಆರ್ದ ವರ್ಷಗಳಲ್ಲಿ ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಮತಿ ಪಾರ್ವತಿಯವರು ಶ್ರೀಮತಿ ಸುಲೋಚನಾ ಪಿ ರಮೇಶ್ ಅಂದರೆ ರಮೇಶ್ ಅವರು ಕೂಡ ಕಾಂಗ್ರೆಸ್ ಮುಖಂಡರು ಆ ಎಂಡತಿ ಶ್ರೀಮತಿ ಅವರ ಹೆಸರಿಗೆ ಒಂದು ಕೋಟಿ ರೂಪಾಯಿಗೆ ಮಾರಾಟ ಮಾಡಿದೆ ಅಂತೇಳಿ ಕರೆಯ ಪತ್ರ ನೋಂದಣಿ ಮಾಡಿಕೊಟ್ಟಿದ್ದಾರೆ ಸೊ ಇದ್ರ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಯಾಕೆ ತನಿಖೆ ಮಾಡಿಲ್ಲ ಇದನ್ನೆಲ್ಲ ಗಮನಿಸಿದಾಗ ಅಧಿಕಾರಿಗಳು ಏಕಪಕ್ಷವನ್ನು ನಡ್ಕೊಳ್ತಾ ಇದ್ದಾರೆ ನನ್ನ ದೂರ ಜಿಲ್ಲೆ ಸಮ ವಿಚಾರಗಳ ಸಂಬಂಧಪಟ್ಟಕ್ಕೆ ಸಮಗ್ರ ತನಿಖೆ ನಡೆಸಲು ಕಂಡು ಬರ್ತಿದೆ ಹಾಗಾಗಿ ಇವತ್ತು ನಾನು ಈ ದಾಖಲಾತಿಗಳೊಂದಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ ಮತ್ತು ಇಲ್ಲಿ ಮುಖ್ಯ ಗಮನಿಸಬೇಕಾದ ಮತ್ತೊಂದು ವಿಷಯ ಏನಂದರೆ ಏನು ಹಿಂದಿನ ನೋಡಾದ ಆಯುಕ್ತರಾಗಿದ್ದ ಡಿ ಬಿ ನಟೇಶ್ ರವರು ಒಂದು ಅಧಿಕೃತ ಆದೇಶವನ್ನು ಮಾಡಿದರೆ ಅದನ್ನು ಗಮನಿಸಿದಾಗ ಅರ್ಜಿ ಸಂಖ್ಯೆ ಹದಿನೈದು ಹದಿನಾರರಿಂದ ಹದಿನೈದು ಹದಿನಾರು ಇಪ್ಪತ್ತು ಬಾರಿ ಎರಡು ಸಾವಿರದ ಹದಿನಾರವರೆಗಿನ ವರೆಗಿನ ಪ್ರಕರಣದಲ್ಲಿ ಅಂತಿಮ ತೀರ್ಪು ನೀಡಲಾಗಿದೆ ಅದರ ಪ್ರಕಾರ ನಾನು ನಿವೇಶನ ಕೊಡುವಂತೆ ಆದೇಶ ಮಾಡಿದರೆ ಆದರೆ ಆ ತೀರ್ಪಿನ ಪ್ರತಿಗಳನ್ನ ತೆಗೆದು ನೋಡಿದಾಗ ಅದಕ್ಕೂ ಮತ್ತು ಏನು ನಿವೇಶನ ಪಡೆದರೆ ಅವ್ರಿಗೂ ಸಮಾಧಾನ ಇರೋದಿಲ್ಲ ಸೊ ಇದ್ರ ಜೊತೆಗೆ ಸೈಯದ್ ಅಲೀನವ್ರಿಗೆ ಇದೇ ನಟೇಶ್ ಅವರು ಕಾನೂನು ಬಾಹಿರವಾಗಿ ಯಾವುದೋ ರೀತಿ ಅನುಕೂಲ ಮಾಡಿಕೊಂಡಿದರೆ ಈ ಹಿನ್ನೆಲೆಯಲ್ಲಿ ಸೈಯದ್ ಅಲಿಯವರವರು ನಟೇಶ್ ಅವರ ಹೆಂಡತಿ ಶ್ರೀಮತಿ ಪಾ ಅವರ ಸುಭದ್ರಮ್ಮ ಅವರ ರಾಜಶೇಖರ್ ಅವರಿಗೆ ಮತ್ತು ಅವ್ರ ಹೆಂಡತಿ ಶ್ರೀಮತಿ ತಾರಾ ಅವರಿಗೆ ಒಂದೊಂದು ನಿವೇಶನ ನೋಂದಣಿ ಮಾಡಿಕೊಡಿದಾರೆ ಆ ದಾಖಲೆಗಳನ್ನು ಕೂಡ ನಾನು ಲೋಕಾಯುಕ್ತದವರಿಗೆ ಈ ಮನಿಭದ್ರ ಜೊತೆ ಕೊಟ್ಟಿದ್ದೀನಿ ಸೊ ಇದನ್ನೆಲ್ಲ ಗಮನಿಸಿದಾಗ ಮೂಢ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಕ್ರಮವಾಗಿ ನಿವೇಶನ ಪಡೆದಿರೋದು ಮತ್ತು ಕೋಟ್ಯಂತರಗಳನ್ನು ಅಕ್ರಮ ಲಾಭ ಮಾಡ್ಕೊಂಡಿರೋದು ಮತ್ತು ಕೋಟ್ಯಾದ ರೂಪಾಯಿಗಳ ಅಕ್ರಮ ಹಣದ ವ್ಯವಹಾರ ಮಾಡೋದು ಸ್ಪಷ್ಟ ಕಂಡು ಇದೆಲ್ಲದರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಕೇವಲ ಸಿದ್ದರಾಮಯ್ಯವರ ಕುಟುಂಬಕ್ಕೆ ಸಂಬಂಧಪಟ್ಟ ಹದಿನಾಲ್ಕು ನಿವೇಶನಗಳ ಸಂಬಂಧ ಪಟ್ಟಂದು ಮಾತ್ರ ತನಿಖೆ ನಡೆಸಬಾರ್ದು ಆ ರೀತಿ ಏನಾದ್ರು ತಾವು ನಡೆಸಿದರೆ ನೀವು ಏಕಪಕ್ಷವನ್ನು ನಡೆಸ್ಕೊಂಡಿದ್ರ ಕರ್ತವ್ಯ ಲೋಪ ಇಸ್ಗಿದ್ರ ಆರೋಪಣೆ ರಕ್ಷಣೆ ಮಾಡೋಕ್ಕೋಸ್ಕರ ಈ ಕೃತ್ಯ ಮಾಡಿರ ಅಂತೇಳಿ ನಿಮ್ಮೂರದನ್ನು ಕೂಡ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ನಾನು ತನಿಖೆ ಅದಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀನಿ ಖಂಡಿತ ಇದೆ ಸರ್ ದಯವಿಟ್ಟು ನೀವೇನಾದರೂ ಏನು ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಅದರ ಹದಿನಾಲ್ಕು ನಿವೇಶನ ಮಾತ್ರ ಸಮ ತನಿಖೆ ಮಾಡಬೇಕು ಅಂತ ಆದೇಶ ಮಾಡಿದೆ ಅಂತ ನೀವು ತೋರಿಸ್ಬಿಟ್ರೆ ನಾನು ಇವತ್ತೋರಾಟ ಮಾಡ್ಬಿಡ್ತೀನಿ ನನ್ನ ಅರ್ಜಿಗೆ ಸಂಬಂಧಪಟ್ಟಾಗೆ ತನಿಖೆ ಮಾಡಿ ಅಂತೇಳಿದೆ ಹೊರತು ಕೇವಲ ಸಿದ್ದರಾಮಯ್ಯ ಸಂಬಂಧಪಟ್ಟ ತನಿಖೆ ಮಾಡೋದು ಎಲ್ಲೂ ಹೇಳಿಲ್ಲ ನನ್ನ ಖಾಸಗಿ ದೂರಜಿಯ ಅರ್ಜಿಯ ಐವತ್ತೆರಡನೇ ಸ್ಪಷ್ಟವಾಗಿ ನಾನು ಮನವಿ ಮಾಡ್ಕೊಂಡಿದ್ದೀನಿ ಈ ಒಂದು ಉದಾನ ಉದಾಹರಣೆಗೆ ಇದೇ ರೀತಿ ಐದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಅಕ್ರಮ ಹಣ ವ್ಯವಹಾರ ನಡೆದಿದೆ ಇದೆಲ್ಲದರ ಬಗ್ಗೆ ಸಮಗ್ರ ತನಿಖೆ ನಡೀಬೇಕಂತ ನಾನು ತಿಳಿಸಿದ್ದೀನಿ ಅದೇ ಪ್ರಕಾರ ನನ್ನ ದೂರ ಜಿಲ್ಲೆರಂತಹ ಅಂಶಗಳಿಗೆ ತನಿಖೆ ಮಾಡಿ ಅಂತೇಳಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಹೊರತು ಕೇವಲ ಸಿದ್ದರಾಮಯ್ಯ ಹದಿನಾಲ್ಕು ನಿಮಿಷ ಮಾತ್ರ ತನಿಖೆ ಮಾಡಿದ್ದೆ ಎಲ್ಲಿ ಹೇಳಿಲ್ಲ ಸರ್ ನೀವು ಮಾಡ್ಕೊಂಡು ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ ಸರ್ ಖಂಡಿತವಾಗಲೂ ಅವರು ಮಾನ್ಯ ನ್ಯಾಯಾಲಯಕ್ಕೆ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವೃದ್ಧಿ ಸಲ್ಲಿಸಿಲ್ಲ ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವೃದ್ಧಿ ಸಲ್ಲಿಸೋವರೆಗೂ ಕೂಡ ಅವ್ರಿಗೆ ಅವಕಾಶ ಇದೆ ಮತ್ತು ಅಂತಿಮವರೆ ಸಲ್ಲಿಸಿದ ನಂತರ ಕೂಡ ಹೆಚ್ಚುವರಿ ದೋಷಾರೋಪಣ ಸಲ್ಲಿಸೋದಕ್ಕೂ ಕೂಡ ಅವ್ರಿಗೆ ಅವಕಾಶ ಇದೆ ಹಾಗಾಗಿ ಮಾನ್ಯ ನ್ಯಾಯಾಲಯ ತೀರ್ಪು ಕೊಡೋರು ಕೂಡ ತನಿಖೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಂತಿಮವರ್ಧನ ಸಲ್ಲಿಸೋದಕ್ಕೆ ತನಿಖಾಧಿಕಾರಿಗೆ ಅವಕಾಶ ಇದೆ ಒಂದೇ ಸಲ ಅವರು ಅಂತಿಮವರ್ಧಿ ಸಲ್ಲಿಸಿದ ತಕ್ಷಣ ಮುಗಿದೋಯ್ತು ಅಂತೇಳಿ ಅಲ್ಲ ಓಕೆ ಸರ್ ಥ್ಯಾಂಕ್ ಯು ಸರ್